ಅತಿ ಕಡಿಮೆ ಬೆಲೆಗೆ ಸುಜುಕಿ ಮಾರುತಿ ಬಲೆನೊ ಮಾರಾಟಕ್ಕೆ ಬಂದಿದೆ. ಹೌದು ಫ್ರೆಂಡ್ಸ್, ಇದು 2017ನೇ ಮಾಡೆಲ್ ಆಗಿದ್ದು, ನಮ್ಮ ವಿಡಿಯೋ ನೋಡಿ ಬಂದರೆ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ನಮ್ಮ ವಿಡಿಯೋನ ಕೊನೆ ತನಕ ನೋಡಿ ಮತ್ತು ಸಪೋರ್ಟ್ ಮಾಡಿ.
ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಆದ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಓನರ್ ಅಥವಾ ಡೀಲರ್ನ ನಂಬರ್ ಬೇಕಾದಲ್ಲಿ ಈ ವಿಡಿಯೋನ ಕೊನೆ ತನಕ ನೋಡಿ, ಯಾವುದೇ ಥರ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಅಥವಾ ನಿಮಗೆ ಗಾಡಿ ಬೇಕಾದಲ್ಲಿ ನಮ್ಮ ಚಾನಲಲ್ಲಿ ದೊರಕುತ್ತದೆ. ಅದಕ್ಕೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಟುಕೊಳ್ಳಿ. ಈ ಗಾಡಿಯು ಮಾರಾಟವಾದರೆ, ಅಂದರೆ ವಿಡಿಯೋದಲ್ಲಿ ಮಾರಾಟವಾಗಿದೆ ಅಂತ ನಾನು ಡಿಸ್ಕ್ರಿಪ್ಷನಲ್ಲಿ ಬರೆಯುತ್ತೇನೆ ಮತ್ತು ಅವರ ಕಾಂಟ್ಯಾಕ್ಟ್ ನಂಬರ್ ಇರುವುದಿಲ್ಲ, ಮಾರಾಟವಾಗಿದ್ದರೆ ಮಾತ್ರ. ಯಾವುದೇ ಥರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಕಡೆಗೆ ನೀವೇ ತೆಗೆದುಕೊಳ್ಳುವುದು ಗಾಡಿಯನ್ನು. ನೀವೇ ಹೋಗಿ ಒಂದು ಸಲ ಚೆಕ್ ಮಾಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಇಲ್ಲದಿದ್ದರೆ ಯಾವುದೇ ಥರ ಫೋನ್ಪೇ, ಗೂಗಲ್ ಪೇ ಅಲ್ಲಿ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ನೀವು ಮೋಸ ಹೋಗ್ತೀರಾ, ನೀವೇ ಜವಾಬ್ದಾರಿ ಆಗ್ತೀರಾ. ಅದಕ್ಕೋಸ್ಕರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ. ಈ ಗಾಡಿಯ ಓನರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ.
ಹಾಂ, ಹಲೋ.
ಸುಜುಕಿ ಮಾರುತಿ ಬೆಲೆನೊ ಆಟೋ ಇದು ಮಾರಾಟಕ್ಕಿದೆಯಾ?
ಹೌದು.
ಎಷ್ಟನೇ ಮಾಡೆಲ್ ಕಾರ್ ಸರ್?
ಅದು 2017.
17?
ಹಾಂ.
ಕಂಡೀಷನ್ ಹೇಗಿದೆ ಸರ್ ಕಾರಿದು?
ಅದು ಒಂದು ಬ್ಲೂ ಕಲರ್ ಆಟೋಮೆಟಿಕ್ ಅದು.
ಓಕೆ ಓಕೆ ಸರ್, ಅದು ಕಂಡೀಷನ್ ಹೇಗಿದೆ ಸರ್ ಕಾರಿಂದು?
ಕಾರ್ ಒಳ್ಳೆ ಉಂಟು ಸರ.
ಒಳ್ಳೆಯದಾ?
ಹೌದು ಹೌದು, ಶೋರೂಮ್ ಹಿಸ್ಟ್ರಿ ಬೇಕಾದ್ರೆ ಕೊಡ್ತೇನೆ.
Okay sir.
2017, ಸೆಕೆಂಡ್ ಓನರ್ ಮಾತ್ರ.
ಹಾಂ, ಸೆಕೆಂಡು.
41,000 ರನ್ನಿಂಗ್.
41,000 ಓಡಿತಾ?
ಹಾಂ, ಅಲ್ಲ, ಬಟನ್ ಸ್ಟಾರ್ಟ್ ಎಲ್ಲ.
Okay sir.
Top end.
Tyre ಹೇಗಿದೆ ಸರ್? ಎಷ್ಟು ಪರ್ಸೆಂಟ್ ಇದೆ ಟೈಯರ್?
ಎಲ್ಲ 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 ಗುಡ್ ಕಂಡೀಷನ್ ಇದೆ.
ಓಕೆ ಸರ್, ಏನಾದ್ರು ಕೇಸ್ ಇತ್ತಾ ಸರ್ ಕಾರ್ ಮೇಲೆ?
ಇಲ್ಲ ಇಲ್ಲ ಇಲ್ಲ, ಏನೂ ಇಲ್ಲ.
ಏನೂ ಇಲ್ಲ. ಲೋನ್ ಇತ್ತಾ ಸರ್ ಕಾರ್ ಮೇಲೆ?
ಇಲ್ಲ ಇಲ್ಲ, ಏನಿಲ್ಲ.
ಸರ್, ನೀವು ಓನರಾ ಡೀಲರಾ ಸರ?
ನಾನು ಡೀಲರ್ ಸರ.
ಹಾಂ, RC ಕಾರ್ಡಲ್ಲಿ ಓನರ್ ಹೆಸರಿದೆ, ಯಾರ ಹೆಸರಿದೆ ಸರ?
ಹಾಂ, ಓನರ್ ಹೆಸರಿದೆ.
ಓನರ್ ಹೆಸರಿದೆ. ಟ್ರಾನ್ಸ್ಫರ್ ನೀವೇ ಮಾಡ್ತೀರಾ ಅಲ್ಲ ಅವರೇ?
ಎಲ್ಲ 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 ನಾವೇ ಮಾಡ್ತಿರೋದು.
ನೀವೇ ಮಾಡ್ತೀರಾ?
ಹೌದು.
ಏನಾದ್ರು ಸ್ಕ್ರ್ಯಾಚ್ ಇತ್ತಾ ಸರ್ ಕಾರ್ ಮೇಲೆ?
ಇಲ್ಲ ಇಲ್ಲ, ಏನೂ ಇಲ್ಲ.
ಏನೂ ಇಲ್ವಾ?
ಏನಿಲ್ಲ.
ಹಾಂ, ಓಕೆ ಸರ್, ಏನು ಸ್ಕ್ರ್ಯಾಚ್ ಇಲ್ಲ. ಏನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿದ್ರಾ ಸರ್ ಕಾರ್ ಮೇಲೆ?
ಕಾರ್ ಮೇಲೆ ಎಕ್ಸ್ಟ್ರಾ ಫಿಟ್ಟಿಂಗ್ ಎಂತ ಇಲ್ಲ, ಕ್ಯಾಮರಾ ಗಿಮರಾ ಎಲ್ಲ ಉಂಟು ಕಂಪನಿದೇ. Reverse camera, touch screen, ಮತ್ತು ಎರಡು ಏರ್ ಬ್ಯಾಗ್ ಬರುತ್ತೆ.
Okay sir. ಹಾಂ. ಹ್ಞೂ. ಓಕೆ.
ಬಟನ್ ಸ್ಟಾರ್ಟು.
ಹಾಂ.
ಮತ್ತು ರಿವರ್ಸ್ ಪಾರ್ಕಿಂಗ್ ಸೆನ್ಸರ್ ಸಹ ಉಂಟು. ಎಂತಾರು ಅಡ್ಡ ಬಂದರೆ ಸೆನ್ಸರ್ ಉಂಟು.
ಓಕೆ. ಹಾಂ. ಓಕೆ ಸರ್, ಕಾರಿಗೆ ಎಷ್ಟು ಹೇಳ್ತಿದ್ದೀರಾ ಅಮೌಂಟು?
5,70,000 ಹೇಳ್ತೇನೆ, ಮತ್ತೆ ಒಂಚೂರು ಹೆಚ್ಚು ಕಮ್ಮಿ ಮಾಡ್ತೇನೆ.
ನಮ್ಮ ಕಡೆಯಿಂದ ಬಂದರೆ ಏನಾದ್ರು ಮಾಡ್ತೀರಾ ಸರ್ ಯೂಟ್ಯೂಬ್ ಚಾನಲ್?
ಹಾಂ, ಓಕೆ ಓಕೆ ಸರ್, ಮಾಡುವ.
ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದ್ರೆ ನೀವು ಡಿಸ್ಕೌಂಟ್ ಮಾಡ್ತೀರಾ?
ಆಯ್ತು ಆಯ್ತು, ನಿಮ್ಮ ಯೂಟ್ಯೂಬ್ ಕಡೆಯಿಂದ ಬಂದರೆ ಸ್ಪೆಷಲ್ ಆಫರ್ ಕೊಡ್ತೇವೆ.
ಹಾಂ. ಓಕೆ ಸರ್, ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀನಿ.
ಹಾಂ, ಓಕೆ ಓಕೆ
ನಮ್ಮ ಕಡೆಯಿಂದ ಬಂದು ನಮ್ಮದು ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದ್ರೆ ಮಾತ್ರ ಡಿಸ್ಕೌಂಟ್ ಮಾಡಿ sir.
okay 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 okay.
Okay okay sir.
ಹ್ಞೂ.
ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾದರೆ ನನ್ನ ನಂಬರಾದ 7406925565ಗೆ ಕರೆ ಮಾಡಿ ಅಥವಾ ಮೆಸೇಜ್ ಮಾಡಿ. ಈ ನಂಬರು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುತ್ತೇನೆ ಪ್ರಮೋಷನ್ ಅಂತ. ಇಲ್ಲದಿದ್ದರೆ ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಇದೆ ನನ್ನ ನಂಬರ್. ವಾಟ್ಸಪ್ಪಿಗೆ ಮೆಸೇಜ್ ಅಥವಾ ಕರೆ ಮಾಡಿ. ಪ್ರಮೋಷನ್ ಮಾಡಬೇಕಾದರೆ ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋ ಅಥವಾ ಫೋಟೋ ಬೇಕು ಮತ್ತು ವಿಡಿಯೋ ಬೇಕು. ಒಂದು ಯೂಟ್ಯೂಬ್ ಥರ ವೀಡಿಯೋ ಮತ್ತು ರೀಲ್ಸ್ ಥರ ವೀಡಿಯೋ ನನಗೆ ಸೆಂಡ್ ಮಾಡಿ ಮತ್ತು ಡಾಕ್ಯುಮೆಂಟ್ RC ಕಾರ್ಡನ್ನು ಸೆಂಡ್ ಮಾಡಿ. ಆವಾಗ ನಾನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಅವರು ಕರೆ ಮಾಡುತ್ತಾರೆ, ನಿಮ್ಮ ಗಾಡಿಯನ್ನು ಸೇಲ್ ಮಾಡಬಹುದು. ಇನ್ನಷ್ಟು ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲಾದ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್.